ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು Supritha Ganesh. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಗೈಸ್. ಗೈಸ್ ಬನ್ನಿ, ಇವತ್ತು ನಾವು ಟಾಪಿದ ಆಲ್ರೆಡಿ ಮಾರ್ಕ್ ಮಾಡೋದು ಹೇಗೆ ಅಂತ ಹೇಳಿಕೊಟ್ಟಿದ್ದೇನೆ. ಎರಡು ಎರಡು ವಿಡಿಯೋ ಮಾಡಿ ನಿಮಗೆ ಕಳಿಸಿದ್ದೇನೆ, ಅದನ್ನು ನೋಡ್ಕೊಳ್ಳಿ ಗೈಸ್. ಹಾಗೆ ಈಗ ನಾನು ಒಂದು ಮೆಟೀರಿಯಲ್ ತಂದಿದ್ದೇನೆ ನೋಡಿ, ಈ ಥರ. ಆ ಮೆಟೀರಿಯಲನ್ನು ನಾನು ಯಾವ ಥರ ಯೂಸ್ ಮಾಡಬೇಕಂದ್ರೆ ನೋಡ್ಕೊಳ್ಳಿ ಗೈಸ್. ನಾನು ಮೊನ್ನೆ ಹೇಳಿದ್ದೇನಲ್ಲ ಈ ಥರ ಮಾರ್ಕ್ ಮಾಡ್ಕೊಳ್ಳಿ ಅಂತ, ಈ ಥರ. ಅದನ್ನು ನಾವೀಗ ಬ್ಯಾಕ್ ಮತ್ತು ಫ್ರಂಟ್ ಯಾವ ಥರ ಮಾರ್ಕ್ ಮಾಡೋದಂದರೆ ನಮಗೆ ಈಸಿ ಆಗಲಿಕ್ಕೋಸ್ಕರ ಈ ಥರ ಒಂದು ವೀಲ್ ಮಾರ್ಕರ್ ಅಂತ ತಗೊಂಡಿದ್ದೇನೆ. ಅದರಲ್ಲಿ ನಮಗೆ ಫಿಟ್ಟಿಂಗ್ ಬರುತ್ತೆ ಅಲ್ಲ, ಆ ಫಿಟ್ಟಿಂಗಿಗೆ ಶೇಪ್ ಕೊಡಿ. ಓಕೆ ನೋಡಿ, ಇಲ್ಲಿ ನೋಡ್ತಿದ್ದೀರಲ್ಲ, ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಕಟ್ ಲೆಂತ್ ಅಲ್ಲಿಂದ ಹೀಗೆ ಮಾರ್ಕ್ ಮಾಡಿ. ಈ ಪಾಯಿಂಟಿಂದ ಕಾಣ್ತಟ್ಟಲ್ಲ, ಇಲ್ಲಿ ಹೀಗೆ ಈ ಥರ ಈ ಥರ ಇಲ್ಲಿಂದ ಹೀಗೆ ಶೇಪ್ ಕೊಡ್ತಾ ಬನ್ನಿ. ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳಿ, ಕ್ರಾಸ್ ಈ ಥರ ಈ ಥರ ಮಾಡಿದ್ರಲ್ಲ. ಇದು ಯಾಕೆಂದರೆ ಡಬಲ್ ಮಾರ್ಕ್ ಬರುತ್ತೆ, ಅದಕ್ಕೋಸ್ಕರ ಈ ವೀಲ್ ಮಾರ್ಕರನ್ನು ನಾನು ತಗೊಂಡಿದ್ದೇನೆ, ಇದರಲ್ಲಿ ಯೂಸ್ ಮಾಡ್ತಿದ್ದೇನೆ. ಓಕೆ, ಇಲ್ಲಿ ಬಾಡಿ ಲೆಂತಿಗೆ ಮಾರ್ಕ್ ಮಾಡ್ಕೊಳ್ಳಿ ಹೀಗೆ. ಓಕೆ, ಎರಡು ಕಡೆಯಲ್ಲಿ ಮಾರ್ಕ್ ಬರುತ್ತೆ, ಅದಕ್ಕೋಸ್ಕರ ಈ ಥರ ಶೇಪಲ್ಲಿ ಹೀಗೆ ಮಾರ್ಕ್ ಮಾಡ್ಕೊಳ್ಳಿ. ವೀಲ್ ಮಾರ್ಕರ್ ಅಂತ ಇದು, ಇದನ್ನು ಯೂಸ್ ಮಾಡ್ಕೊಂಡಿದ್ದೇನೆ. ಓಕೆ ಗೈಸ್, ನೋಡಿದ್ರಲ್ಲ ಯಾವ ಥರ ಮಾರ್ಕ್ ಬಂದಿದೆ ಅಂತ. ಈಗ ಕಟ್ಟಿಂಗ್ ಮಾಡ್ತಿದ್ದೇನೆ, ನೋಡ್ಕೊಳ್ಳಿ. ಈ ಥರ ಕಟ್ಟಿಂಗ್ ಮಾಡ್ಕೊಂಡಿದ್ದೇನೆ. ಬಾಟಮ್ ಫಸ್ಟಿಗೆ ಕಟ್ ಮಾಡಿದ್ದೇನೆ. ನೆಕ್ಸ್ಟ್ ಇಲ್ಲಿಂದ ಸೈಡ್ಗೆ ಈ ಥರ ಮಾಡ್ತೀನಿ. ಓಕೆ ಗೈಸ್, ನೋಡಿದ್ರಲ್ಲ, ಇಲ್ಲಿಂದ ಹೀಗೆ ಸೈಡ್ ಕಟ್ ಮಾಡ್ತಾ ಬನ್ನಿ ಈ ಥರ. ನೆಕ್ಸ್ಟ್ ನಾವು ಇಲ್ಲಿ ಸೈಡ್ ಕಟ್ ಉಂಟಲ್ಲ, ಅಲ್ಲಿ ಹೀಗೆ ನಾಚ್ ಮಾರ್ಕ್ ಮಾಡ್ಕೊಳ್ಳಿ, ಈಸಿ ಆಗುತ್ತೆ ಸ್ಟಿಚಿಂಗ್ ಮಾಡಲಿಕ್ಕೋಸ್ಕರ. ಇಲ್ಲಿ ಸಹ ಬಾಡಿ ಪಾರ್ಟ್, ಬಾಡಿ ಲೆಂತ್ ಅಲ್ಲಿ ಹೀಗೆ. ಓಕೆ, ನೆಕ್ಸ್ಟ್ ಇಲ್ಲಿ ಈಗ ಹಾರ್ಮೋಲ್ ಶೇಪ್ ಯಾವ ಥರ ಕಟ್ ಮಾಡೋದಂದರೆ ನೋಡ್ಕೊಳ್ಳಿ, ಇಲ್ಲಿಂದ ಹೀಗೆ ಬಂದು ಇಲ್ಲಿಂದ ಈ ಪಾಯಿಂಟಿಂದ ಈ ಥರ ಹಾರ್ಮೋಲ್ ಶೇಪ್ ಒಮ್ಮೆ ಚೆಕ್ ಮಾಡ್ಕೊಳ್ಳಿ ಗೈಸ್. ಈ ಥರ ನೋಡ್ಕೊಳ್ಳಿ, ಈ ಥರ ಚೆಕ್ ಮಾಡ್ಕೊಳ್ಳಿ. ನಮಗೆ ಹಾರ್ಮೋಲ್ ಶೇಪ್ 14, ಅದರದ್ದು ಹಾಫು 7, 7 ಬರುತ್ತಾ ಅಂತ ಈ ಥರ ಚೆಕ್ ಮಾಡ್ಕೊಳ್ಳಿ. 7 ಬಂದಿದೆ. ಒಂದು ಕಾಲು ಇಂಚ್ ಪಾಯಿಂಟ್ ಜಾಸ್ತಿ ಬಂದರೆ ಪರವಾಗಿಲ್ಲ, ಓಕೆನಾ. ನೆಕ್ಸ್ಟ್ ಈ ಪಾಯಿಂಟಿಂದ ಹೀಗೆ ಕಟ್ ಮಾಡಿ. ಈ ಥರ. ನೆಕ್ಸ್ಟ್ ಇಲ್ಲಿಗೆ ಓಕೆ, ನೋಡಿದ್ರಲ್ಲ. ಈಗ ಇಲ್ಲಿ ಸಹ ಚೆಸ್ಟ್ ಹತ್ರ ಸಹ ಒಂದು ನಾಚ್ ಮಾರ್ಕ್ ಮಾಡ್ಕೊಳ್ಳಿ ಈ ಥರ, ಓಕೆನಾ. ಈಗ ನೋಡಿ ಗೈಸ್, ಇಲ್ಲಿ ನೆಕ್ ಹತ್ರ ಸಹ ಒಂದು ನಾಚ್ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ನಾವು ಈಗ ಫ್ರಂಟ್ ಸೈಡ್ ಇದು ಮಾತ್ರ ತೆಗೆದು, ಒಂದು ಪೀಸ್ ಫ್ರಂಟ್ ಸೈಡ್ ತೆಗೆದು ಈ ಹಾರ್ಮೋಲ್ ಶೇಪನ್ನು ಕಟ್ ಮಾಡ್ಕೊಳ್ಳಿ. ಓಕೆ, ಹಾರ್ಮೋಲ್ ಶೇಪ್ ಕಟ್ ಮಾಡಿದ್ದೇವೆ. ಈಗ ನೆಕ್ಸ್ಟ್ ಈ ಪಾಯಿಂಟಿಗೆ ನಾವು ಇಲ್ಲಿ ಮಾರ್ಕ್ ಮಾಡಿದ್ದೇವಲ್ಲ, ಆ ಮಾರ್ಕಿಗೆ ನಾವು ಚಾಕಿಂದ ಮಾರ್ಕ್ ಮಾಡ್ಕೊಳ್ಬೇಕು. ಚಾಕಿಂದ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಸೈಡ್ ಕಟ್ ನೋಡ್ಕೊಳ್ಳಿ, ಇಲ್ಲಿ ಸೈಡ್ ಕಟ್ಟಿಗೆ ನಾವು ವೀಲ್ ಮಾರ್ಕರಲ್ಲಿ ಮಾರ್ಕ್ ಮಾಡಿದ್ದೇವಲ್ಲ ಇದರಲ್ಲಿ. ಓಕೆ, ಬ್ಯಾಕ್ ಸೈಡ್ ಇದು ಮಾರ್ಕ್ ಮಾಡಿದ್ದೇನೆ ಆಲ್ರೆಡಿ, ನೋಡ್ಕೊಳ್ಳಿ. ನೆಕ್ ಮಾಡಲಿಲ್ಲ. ನೆಕ್ ನಾವು ಹೇಗೆ ಅಂದರೆ ಈ ಪಾಯಿಂಟಿಗೆ ಹೀಗೆ ಇಟ್ಕೊಳ್ಳಿ, ಹೀಗೆ ಇಟ್ಕೊಂಡು ಬ್ಯಾಕ್ ಸೈಡು ನಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಇಟ್ಕೊಳ್ಳಿ. ನಾನಿಲ್ಲಿ 7 ಇಟ್ಟಿದ್ದೇನೆ, 6.5 ಪ್ಲಸ್ ಹಾಫ್ ಇಂಚ್ 7. ಇಲ್ಲಿ ಎಷ್ಟು ಬರುತ್ತೆ? ಇಲ್ಲಿಗೆ 2.5.1 ಅಷ್ಟೇ ಇಟ್ಕೊಳ್ಳಿ. ಸ್ವಲ್ಪ ಬೇಕಿದ್ರೆ ಜಾಸ್ತಿ ಇಟ್ಕೊಳ್ಳಿ, ಬ್ರಾಡ್ ಬರುತ್ತೆ, ಅದಕ್ಕೋಸ್ಕರ. ಹೀಗೆ ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೊಳ್ಳಿ ಈ ಥರ. ಇಲ್ಲಿ ನಿಮಗೆ ಬ್ಯಾಕ್ ಸೈಡ್ ಫ್ರಂಟ್ ಸೈಡ್ ಯಾವ ಥರ ನೆಕ್ ಬೇಕೋ ಆ ಥರ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ಕ್ವೇರ್ ಮಾಡ್ತಿದ್ದೇನೆ, ಬಟ್ ತುಂಬ ಅಗಲ ಬೇಡ, ಈ ಥರ ಸ್ಕ್ವೇರ್ ಮಾಡ್ತಿದ್ದೇನೆ. ಹೀಗೆ ನೋಡಿದ್ರಲ್ಲ ಗೈಸ್, ಬ್ಯಾಕ್ ಸೈಡ್. ಇನ್ನು ನೆಕ್ಸ್ಟ್ ಇಲ್ಲಿಗೆ ನಾವು ಈ ಮಿಡ್ಲ್ ಪಾಯಿಂಟ್ ಉಂಟಲ್ಲ, ಬಾಡಿ ಲೆಂತ್ ಇದು ಮಿಡ್ಲ್ ಪಾಯಿಂಟ್ ಉಂಟಲ್ಲ, ಆ ಮಿಡ್ಲ್ ಪಾಯಿಂಟನ್ನು ಹೀಗೆ ಇಟ್ಕೊಂಡು ಇದರ ಮಿಡ್ಲ್ ಮಾಡ್ಕೊಳ್ಳಿ.
ಹೀಗೆ ಟಕ್ಸ್ ಬೇಕಿದ್ದರೆ ಇಡ್ಬೋದು, ಇಲ್ಲದಿದ್ದರೆ ಬೇಡ. ಟಕ್ಸ್ ಇಟ್ಟರೆ ಶೇಪ್ ಬರುತ್ತೆ, ಅದಕ್ಕೋಸ್ಕರ ಮೀಟರ್ ಪಾಯಿಂಟ್ ಮಾಡ್ಕೊಂಡು ಇಲ್ಲಿಂದ ಇಲ್ಲಿಗೆ 3.5, ಇಲ್ಲಿ ಕೆಳಗೆ ಸಹ 3.5, 7 ಇಂಚಿಗೆ ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ ಹೀಗೆ. ಇದು ಟಕ್ಸ್ ಮಾರ್ಕ್, ಓಕೆನಾ? ಇದಕ್ಕೂ ಹಾಗೆಯೇ ಇಲ್ಲಿ ವೀಲ್ ಮಾರ್ಕ್ ಉಂಟಲ್ಲ, ಅಲ್ಲಿ ಹೀಗೆ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ ಈ ಥರ. ಇದಕ್ಕೂ ಬೇಕಿದ್ದರೆ ಮಾರ್ಕ್ ಮಾಡ್ಕೊಳ್ಬೋದು. ಹೀಗೆ ಮಾರ್ಕ್ ಮಾಡಿದ್ರಲ್ಲ, ಈ ಕಡೆ ಚಾಕಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಗೈಸ್, ಯಾವ ಥರ ಬ್ಯಾಕ್ ಸೈಡ್ ಮಾಡಿದ್ದು ನೋಡಿದ್ರಲ್ಲ? ಇಲ್ಲಿ ಕಟ್ ಮಾಡ್ತಿದ್ದೇನೆ ಬ್ಯಾಕ್ ಸೈಡ್. ಓಕೆ ಗೈಸ್, ನೋಡಿದ್ರಲ್ಲ ಬ್ಯಾಕ್ ಸೈಡ್ ಟಕ್ಸ್ ಮಾರ್ಕ್ ಮಾಡೋದು ಹೇಗೆ ಅಂತ ನೋಡಿದ್ರಲ್ಲ? ಓಕೆ ಗೈಸ್, ಇವತ್ತಿನ ವಿಡಿಯೋ ಕ್ಲೋಸ್ ಮಾಡ್ತಿದ್ದೇನೆ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಬಾಯ್ ಗೈಸ್, ಜೈ ಶ್ರೀ ಕೃಷ್ಣ.